ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು, ಅದೇ ರೀತಿಯಾಗಿ ಮುಂಬರ್ತಕ್ಕಂತಹ ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರಬಹುದು, ಕೆ ಸೆಟ್ ಆಗಿರಬಹುದು, ತದನಂತರ ಸಿ ಟೆಟ್ ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ತರಗತಿಗಳನ್ನು ಮಾಡ್ತಾ ಬಂದಿದ್ವಿ. ತುಂಬ ಜನರ ಕೋರಿಕೆ ಏನಿತ್ತು ಅಂತಂದ್ರೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ರಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಓಕೆ, ನಾವು ಇವಾಗ ಏನು ಮಾಡೋಣ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗೋಣ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಹಿಂದೆ ನಡೆದಿರ್ತಕ್ಕಂತಹ ಟಿ ಇ ಟಿ ಕ್ವಶನ್ ಪೇಪರ್ಗಳು ಅಂದರೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಈಗಾಗಲೇ ನಾನು ಬಿಡಿಸಿ ಬಿಡಿಸಿ ಕೊಟ್ಟಿನಿ. ಅಂದ್ರೆ ಹೋದ ವರ್ಷ ನೀವು ಬೇಕಂತಂದ್ರೆ ಯಾರು ಫ್ರೆಷರ್ಸ್ ಅದಿರಲ್ಲ ಆ ಒಂದು ತರಗತಿಗಳನ್ನು ಕ್ಲಾಸ್ನಲ್ಲಿ ಅಂದ್ರೆ ಚಾನಲ್ನಲ್ಲಿ ಹೋಗಿ ವಾಚ್ ಮಾಡ್ಕೋಬಹುದು. ಆ ಒಂದು ಕ್ಲಾಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದೊಂದಾಗಿ ಒಂದೊಂದಾಗಿ ಸಪ್ರೇಟ್ ಸಪ್ರೇಟ್ ಆಗಿ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಬಂದೀನಿ. ಭಾಳ ಸರಳ ಇರ್ತೈತ್ರಿ ಇಂಗ್ಲೀಷ್ ಬೋಧನಾಶಾಸ್ತ್ರ ಅಂದ ಏನು ಟಫ್ ಇರಂಗಿಲ್ಲ. ಕನ್ನಡ ಬೋಧನಾಶಾಸ್ತ್ರ ನಿಮಗೆ ಒಂದು ಬಂತಂದ್ರೆ ಇನ್ನುಳಿದಂಥ ಎಲ್ಲನೂ ಟಿ ಇ ಟಿನಲ್ಲಿ ಕೋ ರಿಲೇಟೆಡ್ ಆಗಿನೇ ಸಾಕ್ತಾ ಹೋಗ್ತದ. ಪ್ರತಿಯೊಂದೂ ಭಾಳ ಸಿಂಪಲ್ ಇರ್ತೈತಿ. ನಾವು ಓದ್ತಾ ಓದ್ತಾ ಬಿಡಿಸ್ಕೋತ ಬಿಡಿಸ್ಕೋತ ಹೋದಂಗೆ ಬರ್ತಾ ಹೋಗ್ತೈತಿ. ಆಮೇಲೆ ಈ ಒಂದು ಕ್ವಶನ್ ಪೇಪರ್ ಸೀರೀಸ್ ಮುಗೀತಂದ್ರೆ ಸಿ ಟೆಟ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಯಾವ ರೀತಿ ಇರ್ತಾವೆ ಆ ಒಂದು ಪ್ರಶ್ನೆ ಪತ್ರಿಕೆನ ನಾವು ಬಿಡಿಸ್ತಾ ಹೋಗೋಣ. ಅಂದರೆ ಎಷ್ಟು ಕ್ವಶನ್ಗಳನ್ನ ಬಿಡಿಸ್ತೀವಿ ಅಷ್ಟು ನಮಗೆ ಅನುಕೂಲಕರ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೇರವಾಗಿ ನಾವು ಇವಾಗ ಸಬ್ಜೆಕ್ಟ್ಗೆ ಹೋಗೋಣ. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಪೇಪರ್ ಒನ್ನಲ್ಲಿ ಕೇಳಿರ್ತಕ್ಕಂಥ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಕ್ವಶನ್ ನೋಡೋಣ್ರಿ. ಭಾಳ ಸಿಂಪಲ್ ಇರ್ತದ್ರಿ. ಅಲ್ಲಿ ನಮಗೆ ಇಂಗ್ಲೀಷ್ ಬೋಧನಾಶಾಸ್ತ್ರದಲ್ಲಿ ಮೇನ್ ಏನು ಬೇಕಂತಂದ್ರೆ ವರ್ಡ್ಸ್ಗಳು, ಆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಶಬ್ದಗಳು, ಒಂದಿಷ್ಟು ಶಬ್ದಗಳು ಟ್ವಿಸ್ಟ್ ಇರ್ತಾವ, ಅವು ನಮಗೆ ಗೊತ್ತಾದವು ಅಂತಂದ್ರೆ ನಾವು ಆರಾಮಾಗಿ ಬೇಕಾದಂಗೆ ಕ್ವಶನನ್ನು ಬಿಡಿಸಬಹುದು. ನೋಡ್ರಿ, psychophysical activity and a process of decoding symbols to derive meaning is known as this is a reading. ಯಾಕಂತಂದ್ರೆ ಇಲ್ಲಿ ಸೈಕೋಫಿಸಿಕಲ್ ಆಕ್ಟಿವಿಟಿಯಲ್ಲಿ ಮಗು ಏನು ಮಾಡಾಕತ್ತೈತ್ರಿ, ಡಿಕೋಡಿಂಗ್. ಏನನ್ನ ಡಿಕೋಡಿಂಗ್ ಮಾಡಾಕತ್ತದ? Symbols to derive meaning, derive drive ಅಲ್ರಿ, ಡಿರೈವ್ ಮೀನಿಂಗ್, ಆ ಒಂದು ಅರ್ಥವನ್ನು ಹುಡ್ಕಾಳಿಕ್ಕೆ ಏನು ಮಾಡಾಕತ್ತೈತ್ರಿ, ಡಿಕೋಡಿಂಗ್ ಮಾಡಾಕತ್ತದ. ಇದರ ಅರ್ಥ ಸಿಂಪಲ್ ಆಗಿ ರೈಟಿಂಗ್ ಆಗೋದಿಲ್ಲ, ಲಿಸ್ನಿಂಗ್ ಆಗೋದಿಲ್ಲ, ಸ್ಪೀಕಿಂಗ್ ಆಗೋದಿಲ್ಲ. ಇದು ಆರಾಮಾಗಿ ಉತ್ತರ ಆಪ್ಷನ್ ಸಂಖ್ಯೆ ಮೂರು ರೀಡಿಂಗ್ ಆಗ್ತದ. ನೋಡ್ರಿ, ಈ ಒಂದು ಎಲ್ ಎಸ್ ಆರ್ ಡಬ್ಲ್ಯೂ ಮೇಲೆ ಕನ್ನಡದಾಗೂ ಕ್ವಶನ್ ಆಗ್ತವ, ಇಂಗ್ಲೀಷ್ ಬೋಧನಾ ಶಾಸ್ತ್ರದ ಮೇಲೂ ಕ್ವಶನ್ ಆಗ್ತೈತಿ. ನೋಡ್ರಿ, ಒಂದಕ್ಕೆ ಇನ್ನೊಂದು ಕೋರ್ಲೇಟೆಡ್ ಆಗಿ ನಮ್ಮ ಟಿ ಇ ಟಿಯಲ್ಲಿ ಕ್ವಶನ್ಗಳು ಸಾಕ್ತಾ ಹೋಗ್ತಾವ. ನೋಡ್ರಿ, ಇಲ್ಲಿ ಲಿಸ್ನಿಂಗ, reading, L S listening and speaking, reading and writing ಅಂತೇಳಿ ನಾಲ್ಕು ಎಲ್ ಎಸ್ ಆರ್ ಡಬ್ಲ್ಯೂ ಅಂತೇಳಿ ನಾವು ಮಾಡ್ಕೋತ ಬರ್ತೀವಿ. ಇಲ್ಲಿ ಭಾಳ ಇನ್ನೂ ಇದ್ರ ಮೇಲೆ ಹೊಂದಿಸಿ ಬರೆಯೋ ಕ್ವಶನ್ ಕೇಳ್ತಾನ, ಕೆಲವೊಂದು ಸಲ ಅಪ್ಲೈಡ್ ಕ್ವಶನ್ ಕೇಳ್ತಾನ. ನೋಡ್ರಿ, ಒಂದನೇದು ರೀಡಿಂಗ ಮತ್ತು ಲಿಸ್ನಿಂಗ್ ಇದನ್ನು ನಾವು ಏನಂತ ಕರಿತೀವಿ? ಸ್ವೀಕೃತಿ ಸ್ಕಿಲ್ಸ್ ಅಂತ. ಅಂದ್ರೆ ಏನು ವಿಜ್ಞಾನವನ್ನು ಪಡ್ಕೋತೀವಿ ಇದರ್ಲಿಂತ, ಹೌದಾ? ರಿಸೆಪ್ಟಿವ್ ಸ್ಕಿಲ್ಸ್ ಅಂತ ಕರಿತೀವಿ. ಇನ್ನು ರೈಟಿಂಗ್ ಮತ್ತು ಸ್ಪೀಕಿಂಗ್ ಮಾಡೋದ್ರಿಂದ ನಾವು ಪ್ರೊಡಕ್ಟಿವ್ ಅಂದ್ರೆ ಅದನ್ನು ನಾವು ಉತ್ಪಾದನೆಯನ್ನು ಮಾಡ್ತೀವಿ, ಅಂದ್ರೆ ಹೊರ ಹಾಕ್ತೀವಲ್ಲ. ಈ ರೀತಿ ಕ್ವಶನ್ಗಳನ್ನು ಸಿಂಪಲ್ ಆಗಿ ಫ್ರೇಮ್ ಮಾಡ್ಕೋತ ಬರ್ತಾನೆ. ಇದೊಂದು ಸಿರೀಸನ್ನು ಸ್ವಲ್ಪ ನೆನಪಿಟ್ಟುಕೊಳ್ಳೋದು ಬಹಳ ಉತ್ತಮ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾಳ ಸಿಂಪಲ್ ಐತ್ರಿ, ರೀಡಿಂಗ್ ಆಗ್ತದೆ ಇದು ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡು ಸಾವಿರದ ಐದರ ಪಠ್ಯಕ್ರಮದ ಮೇಲೆ ಅಂತಂದ್ರು ಕ್ವಶನನ್ನು ಕೇಳ್ತಾ ಬರ್ತಾನೆ, ಭಾಳ ಸಿಂಪಲ್ ಇರ್ತದ. ಅಲ್ಲಿನೂ ಕ್ವಶನ್ಗಳು ಎಲ್ಲಿ ಬೇಕಾದಲ್ಲಿ ಕೇಳ್ಬೋದು ರೀ ಅವ. ಇಂಗ್ಲೀಷ್ ಬೋಧನಾ ಶಾಸ್ತ್ರದ ಅಂತ ಅಷ್ಟೇ ಅಲ್ಲ, ಕನ್ನಡದಾಗೂ ಕೇಳ್ಬೋದು, ಕೇಳೋಣಲ್ರಿ. ಎರಡು ಸಾವಿರದ ಐದರ ಪಠ್ಯಕ್ರಮ ಕನ್ನಡದಾಗೂ ಬಂದೈತಿ, ಸೈಕಾಲಜಿಯಾಗೂ ಬಂದೈತಿ, ಸಮಾಜ ಬೋಧನಾ ಶಾಸ್ತ್ರದ ಮೇಲೂ ಕೇಳ್ತಿರ್ತಾನೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಶನನ್ನು ಎಲ್ಲಿ ಬೇಕಾದಲ್ಲಿನೂ ಕ್ವಶನನ್ನು ಫ್ರೇಮ್ ಮಾಡಬಹುದು. The approach that was strongly advocated by National Curriculum Framework two thousand five in preparation of languages curriculum and in pedagogy of languages including English is constructive approach. Constructive ಭಾಳ ಮುಖ್ಯ ರೀ. ರಚನಾವಾದ ಅಂದ್ರೆ ಮಗು ಇವಾಗ ಇತ್ತೀಚಿನ ದಿನಮಾನಗಳಲ್ಲಿ ಮೊದಲಿತ್ತು, ಯಾಕಂತಂದ್ರೆ ಕಂಠಪಾಠ ವಿಧಾನ ಇತ್ತು, ಉಪನ್ಯಾಸ ಪದ್ಧತಿ ಇತ್ತು, ಭಾಳಷ್ಟು ಒಬ್ಬ ಶಿಕ್ ಹಳೆ ಕಾಲದಲ್ಲಿ ನಿಂತರೆ ಯಾವ ರೀತಿ ಶಿಕ್ಷಕ ಬೋಧನೆ ಮಾಡ್ತಾನಲ್ಲ ಅದಷ್ಟು ಕಲಿಯುವಂಥ ವ್ಯವಸ್ಥೆ ಜಾರಿಯಲ್ಲಿತ್ತು. ಬಟ್ ಇವಾಗ ಕನ್ಸ್ಟ್ರಕ್ಟಿವಿಸಮ್ ಭಾಳ ಇದಂತೂ ಕ್ವಶನ್ ಅಪ್ಲೈಡ್ ಆಗಿ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ಕೇಳ್ತಿರ್ತಾನೆ. ಯಾಕಂತಂದ್ರೆ ಇವಾಗಿನ ಸದ್ಯದ ಶಿಕ್ಷಣ ಪದ್ಧತಿ ಎದ್ರ ಮ್ಯಾಗ ಐತ್ರಿ, ಕನ್ಸ್ಟ್ರಕ್ಟಿವ್ ಮ್ಯಾಗನೇ ಅಳವಡಿಕೆ ಆಗೈತಿ. ಯಾಕಂತಂದ್ರೆ ರಚನೆ ಮಗು ತನ್ನಿಂದ ತಾನೇ ಹೊಸದನ್ನು ಕಲಿತಾ ಹೋಗ್ತದ್ರಿ. ಒಬ್ಬ ಶಿಕ್ಷಕನಾದವನು, ಇದನ್ನು can question, ಒಬ್ಬ ಶಿಕ್ಷಕನಾದವನು teacher is a just a facilitator, ಸುಗಮಕಾರನಾಗಿ ಒಬ್ಬ ಶಿಕ್ಷಕ ಕಾರ್ಯವನ್ನು ನಿರ್ವಹಿಸಬೇಕು. ಇದನ್ನು ಟಿ ಟಿನ ಕ್ವಶನ್ ಆಗೈತಿ, ಹೌದಲ್ಲ? ನೋಡ್ರಿ, ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಏನು ಹೇಳಿದ್ರಿ, the approach that was strongly advocated by national curriculum ಅಂದ್ರೆ ನಮ್ಮ ನ್ಯಾಷನಲ್ ಕಲಿ ಕರಿಕ್ಯುಲಮ್ ಫ್ರೇಮ್ವರ್ಕ್ ಎರಡು ಸಾವಿರದ ಐದನಲ್ಲಿ ಎದರ ಬ ಎದರ ಮೇಲೆ ಹೆಚ್ಚಿನ ಒತ್ತಡವನ್ನು ಕೊಟ್ಟಾರ್ರಿ, ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಮೇಲೆ ಜಾಸ್ತಿ ಒತ್ತಡವನ್ನು ಕೊಡ್ತಾ ಬರ್ತಾರ. ಭಾಳ ಮುಖ್ಯ ಐತ್ರಿ ಕ್ವಶನ್, ಭಾಳ ಇಂಪಾರ್ಟೆಂಟ್ ಐತಿ, ಮತ್ತೆ ಮತ್ತೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ನು ಇರ್ತದ. Next question is supplementary readers are nothing but additional reading material material meant for. ಅಂದ್ರೆ ಇದರ ಅರ್ಥ ನೋಡ್ರಿ ಏನೈತಿ, ಈ ಪ್ರಶ್ನೆ ಏನೈತ್ರಿ, ಓದುವ ಒಂದು ಸ್ಕಿಲ್ ಮೇಲೆ ಕೇಳ್ತಾ ಬಂದಾನ. ಅಂದ್ರೆ ಈಗ ಸಾಮಾನ್ಯವಾಗಿ ಓದ್ತಿರ್ತೀವಲ್ಲ, ಅಂದ್ರೆ supplementary readers are nothing but additional reading material meant meant for ಅಂದರೆ ಎಕ್ಸ್ಟೆನ್ಸಿವ್. ಅಂದ್ರೆ ಈಗ ಕೆಲವೊಂದು ಸಲ ನಾವು ಏನು ಮಾಡ್ತೀವಿ ರೀ, ಸಪ್ಲಿಮೆಂಟ್ರಿ ರೀಡರ್ಸ್ ಅಡಿಷ್ನಲ್ ಅಂದ್ರೆ ಜಾಸ್ತಿ ಅಡಿಷ್ನಲ್ ಓದುವುದನ್ನು ನಾವು ರೂಢಿ ಮಾಡ್ಕೋತಿರ್ತೀವಿ. ಅಂದ್ರೆ ಹೆಚ್ಚಾನೆಚ್ಚು ಓದುವಿಕೆ ಅಂತಂದ್ರೆ ಎಕ್ಸ್ಟೆನ್ಸಿವ್, ಹೆಚ್ಚು ಜಾಸ್ತಿ ಓದ್ತೀವಲ್ಲ ಆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮಾರಲ್ ಅಂತಂದ್ರೆ ಆಗೋದಿಲ್ಲ, ನೈತಿಕ ಅಂದ್ರೆ ಆಗೋದಿಲ್ಲ ರೀ, ಓರಲ್ ಆಗೋದಿಲ್ಲ, ಇಂಟೆನ್ಸಿವ್ ಆಗೋದಿಲ್ಲ, ಇಂಟೆನ್ಸಿವ್ನೂ ಆಗೋದಿಲ್ಲ. ಬಟ್ ಇದು extensive reading. Supplementary readers are nothing but, supplementary reader ಅಂದ್ರೆ ಈಗ ಜ ಈಗ ನಾವು ಹೆಚ್ಚಾನೆಚ್ಚು ತಿಳ್ಕೊಳಕ್ಕೆ ಓದ್ತಿರ್ತೀವಲ್ಲ, ಬೇರೆ ಅದನ್ನು ತಿಳ್ಕೊಳಕ್ಕೆ, ಅದನ್ನು supplementary readers are nothing but additional read reading may Additional reading material meant for extensive reading, ಸ್ವಲ್ಪ ಓದುವ ಬಗ್ಗೆ. ಆಮೇಲೆ ಇದರ ಮತ್ತೆ ಇದರ ಮೇಲೆ ಜಾಸ್ತಿ ಕ್ವಶನ್ ಅಂತಂದ್ರೆ ಸ್ಕಿಮ್ಮಿಂಗ್ ಮ್ಯಾಗ ಕ್ವಶನ್ ಕೇಳ್ತಾನ, ಸ್ಕ್ಯಾನಿಂಗ್ ಮೇಲೆ ಕ್ವಶನ್ ಕೇಳ್ತಿರ್ತಾನ, ಒಂದು ಕ್ವಶನನ್ನು ಅಪ್ಲೈಡ್ ಫಾರ್ಮ್ನಾಗ ಕೇಳ್ತಾ ಹೋಗ್ತಾನೆ. ಬಟ್ ಸಿಂಪಲ್ ಆಗಿ ಕ್ವಶನ್ ಪೇಪರ್ಗೆ ನೋಡ್ಕೋತ ಹೋದ್ರೆ ನಮಗೆ ಇಲ್ಲಿ ವಿವರಣೆ ಸಿಕ್ಕೇ ಸಿಗ್ತದೆ. ನೆಕ್ಸ್ಟ್ ನೋಡ್ರಿ, teacher uses video slides teacher uses video slides movies arts and other pictures for facilitate facilitate dash learners. ನೋಡ್ರಿ, ಭಾಳ ಸಿಂಪಲ್ ಐತಿ ಕ್ವಶನ್ನ. ಟೀಚರ್ ಒಬ್ಬ ಶಿಕ್ಷಕ ಏನು ಮಾಡಕತ್ತಾನ ರೀ, ಏನನ್ನ ಉಪಯೋಗ ಮಾಡಕತ್ತಾನ? ವೀಡಿಯೋಸನ್ನು ಉಪಯೋಗ ಮಾಡಕತ್ತಾನ, ಸ್ಲೈಡ್ಸನ್ನು ಉಪಯೋಗ ಮಾಡಕತ್ತಾನ, ಮೂವೀಸನ್ನು ಉಪಯೋಗ ಮಾಡ್ಕೊ ಮಾಡ್ಕೊಳಕತ್ತಾನ, ಆರ್ಟ್ ಮತ್ತು ಬೇರೆ ಬೇರೆ ಆಗಿರ್ತಕ್ಕಂತಹ ಪಿಕ್ಚರ್ಗಳನ್ನು ಉಪಯೋಗ ಮಾಡಕತ್ತಾನ. ಯಾರಿಗೋಸ್ಕರ ನೋಡ್ರಿ, ಆಡಿಯೋಟರಿ ಲರ್ನರ್ಸ್ಗೆ ಅಲ್ಲ, ಯಾಕಂತಂದ್ರೆ ಬರೇ ಕೇಳುವಂಥ ಮಕ್ಕಳಿಗೋಸ್ಕರ ಅಲ್ಲ. ಆಮೇಲೆ ಕೈನೆಸ್ಥೆಟಿಕ್ ಲರ್ನರ್ಸ್ ಮಕ್ಕಳಿಗೂ ಅಲ್ಲ, ಹೌದ್ರಿ. ಆಮೇಲೆ ಇಂಟರ್ ಪರ್ಸ್ನಲ್ ಮಕ್ಕಳಿಗೂ ಅಲ್ಲ, ಬಟ್ ಸ್ಪೆಷಲ್ ಮಕ್ಕಳಿಗೆ, ಸ್ಪೆಷಲ್ ಲರ್ನರ್ಸ್ಗೆ ಈ ಎಲ್ಲ ಒಂದು ವಿಷಯಗಳನ್ನು ನಾವು ತೆಗೆದುಕೊಂಡು ಬೋಧನೆ ಮಾಡೋದ್ರ ಮೂಲಕ ಸಿಂಪಲ್ಲಾಗಿ ನಾವು ವಿಷಯವನ್ನು ತಿಳಿಸಬಹುದು. ಆಡಿಯೋಟರಿ ಆಗೋದಿಲ್ಲ ರೀ, ಕೈನೆಸ್ಥೆಟಿಕ್ ಆಗೋದಿಲ್ಲ. ಆಪ್ಷನ್ ಸಂಖ್ಯೆ ನಾಲ್ಕು ಸ್ಪೆಷಲ್ ಲರ್ನರ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ. ಅಂದ್ರೆ ಈ ನೋಡ್ರಿ, ವಿಡಿಯೋ ಆಗಿರ್ಬೋದು, ಸ್ಲೈಡ್ಸ್ ಆಗಿರ್ಬೋದು, ಮೂವೀಸ್ ಆಗಿರ್ಬೋದು, ಆರ್ಟ್ ಸ್ಪೆಷಲ್ ಲರ್ನರ್ಸ್ ಚೈಲ್ಡ್ಸ್ ಅಂತ ಬರ್ತಾರಲ್ಲ, ಆ ಒಂದು ಮಕ್ಕಳಿಗೆ ನಾವು ಈ ಎಲ್ಲ ಒಂದು ಮಟೀರಿಯಲ್ಗಳನ್ನು, ಯಾಕಂದ್ರೆ ಬರೀ ಕೇಳೋರಿಗೆ ನಾವು ಇದನ್ನು ಎಲ್ಲ ಯೂಸ್ ಮಾಡೋಕೆ ಬರಂಗಿಲ್ಲ ರೀ. ಹ್ಞೂ ಅಂದರೆ ಸ್ಪೆಷಲ್ ಆಗಿರ್ತಕ್ಕಂಥ ಮಕ್ಕಳಿಗೆ ನಾವು ಈ ಒಂದು ಎಲ್ಲ ಕಲಿಕೋಪಕರಣಗಳನ್ನು ಉಪಯೋಗ ಮಾಡಿಕೊಂಡು ಬೋಧನೆಯನ್ನು ಮಾಡಬಹುದು. ನಂಗೆ ನಂತರ ನೆಕ್ಸ್ಟ್ ಕ್ವಶನ, ಇದು ಭಾಳ ಚಂದ ನೋಡ್ರಿ question. The study of sentence structure of language is. ನೋಡ್ರಿ, ಯಾವುದರ ಸ್ಟ್ರಕ್ಚರ್ ರೀ? ಸೆಂಟೆನ್ಸ್ಗಳ ಸ್ಟ್ರಕ್ಚರ್. ಆ ವಾಕ್ಯಗಳ ಸ್ಟ್ರಕ್ಚರ್ಗಳನ್ನು ನಾವು ಸಿಂಟ್ಯಾಕ್ಸ್ ಮೂಲಕ, ಇದನ್ನು ಏನಂತ ಕರಿತೀವಿ, ವಾಕ್ಯ ರಚನಾಶಾಸ್ತ್ರ ಅಂತಲೂ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ. ಸಿಂಟ್ಯಾಕ್ಸ್ಗಳ ಮೂಲಕ ನಾವು ಇದನ್ನು ಕಲಿಬಹುದು. The study of sentence structure, ವಾಕ್ಯಗಳ ರಚನೆ, ಹ್ಮ್, ಭಾಷೆಯಲ್ಲಿ ನಾವು ಯಾವ ರೀತಿ ಕಲಿ ಎದರ ಮೂಲಕ ಕಲಿತೀವಿ ಅಂದರೆ ಯಾವುದರ ಮೂಲಕ ವಿಷಯವನ್ನು ಅರಿತ್ಕೋತೀವಿ ಅಂತಂದ್ರೆ ಸಿಂಟ್ಯಾಕ್ಸ್, ವಾಕ್ಯ ರಚನೆ. ಆಮೇಲೆ ಬೇರೆ ಈ ಕಡೆ ಬಂದ್ವಿ ಅಂತಂದ್ರೆ ಸೆಮ್ಯಾನ್ ಸೆಮ್ಯಾಂಟಿಕ್ಸ್ ಅಂತ ಬರ್ತೈತಿ, ಇದು ಶಬ್ದಕ್ಕೆ ಸಂಬಂಧಪಟ್ಟಂತೆ ಶಬ್ದಾರ್ಥಶಾಸ್ತ್ರ ಅಂತ ಕರಿತೀವಿ. ಆಮೇಲೆ ಫೋನೋಲಾಜಿ, ಧ್ವನಿ, ಫೋನೋ ಅಂತಂದ್ರೆ ಏನ್ರಿ, ಧ್ವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮಾರ್ಫಾಲಜಿ ಅಂತಂದ್ರೆ ಅದು ಬೇರೆ ಬೇರೆ ಆಗಿರ್ತಕ್ಕಂಥ ಸೈನ್ಸ್ನಾಗೂ ಬರ್ತದೆ. ತದನಂತರ ಈಚೆ ಕಡೆ ಮತ್ತೆ ಏನಂತೀವಿ ಅದಕ್ಕೆ, ಮಾರ್ಫಾಲಜಿ ವರ್ಡ್ ಅಂತಂದ್ರು ಈ ಆರ್ಗಾನಿಸಮ್ ಬಗ್ಗೆ ನಾವು ವಿಜ್ಞಾನದಲ್ಲಿ ನೋಡ್ತೀವಲ್ಲ, ಅಲ್ಲಿ ಬರ್ತದೆ. ಆಮೇಲೆ ನಾವು ಎಸ್ಪೆಷಲಿ ನಾವು ಇದ್ರಾಗ ನೋಡ್ಬೇಕಂತಂದ್ರೆ ಈ ಒಂದು ಭಾಷೆಯ ಒಂದು ಶಾಖೆಯಲ್ಲಿ ಶಬ್ದಗಳ ಉಚ್ಚಾರ ಹೆಂಗೆ ಬಂತು, ಅದರ ನಂತರ ಶಬ್ದಗಳ ಜೋಡಣೆ ಹೆಂಗಿರ್ತದೆ, ಅದನ್ನು ನಾವು ಮಾರ್ಫಾಲಜಿಯಲ್ಲಿ ನೋಡ್ತಾ ಬರ್ತೀವಿ. ನಾಲ್ಕು ಶಬ್ದನೂ ಭಾಳ ಮುಖ್ಯ ಆಗ್ತದೆ. ಒಂದು ಸ್ವಲ್ಪ ಇವು ಅದನ್ನು ಹೇಳಿನಲ್ರಿ, ಇಂಗ್ಲೀಷ್ ಬೋಧನಾ ಶಾಸ್ತ್ರಕ್ಕೆ ಶಬ್ದಗಳ ಸಂಗ್ರಹ ಭಾಳ ಮುಖ್ಯ. ನಾವು ಕ್ವಶನ್ ಎಷ್ಟೇ ಉದ್ದಿರಲಿ ಅಲ್ಲಿ ಒಂದೇ ಒಂದು ನಮಗೆ ವರ್ಡ್ ಸಿಕ್ತು ಅಂತಂದ್ರೆ ನಮಗೆ ನೋಡ್ರಿ ಈ ಕ್ವಶನ್ನ ಹೆಂಗೆ ಬಿಡಿಸ್ಬೇಕು, ಸಿಂಪಲ್ ರೀ. ಈಗ ಕ್ವಶನ್ ಏನು ಕೇಳ್ರಿ, the study of sentence structure. Sentence structure ಬರೋದನ್ನೇ ವಾಕ್ಯ ರಚನೆಯಲ್ಲಿ, ಅದಕ್ಕೆ ಶಬ್ದ ಏನು ಕರಿತೀವಿ ರೀ, ಸಿಂಟ್ಯಾಕ್ಸ್ ಅಂತ ಕರಿತೀವಿ, ಹೌದಾ. ಇನ್ನು ಸೆಮೆಂಟಿಕ್ಸ್ ಅಂತಂದ್ರೆ ಅದು ಅಂತಂದ್ರು ನಾವು ಆ- ನಾ ಹೇಳಿನಲ್ಲ, ಆ ವರ್ಡಿಗೆ ಸಂಬಂಧಪಟ್ಟಂತೆ ಡೈರೆಕ್ಟಾಗಿ ನಾವು ಕಂಡುಹಿಡಿಬೋದು. ತದನಂತರ ಫೋನೋಲಾಜಿ, ಧ್ವನಿಗೆ ಸಂಬಂಧಪಟ್ಟಂತೆ. ಈ ನಾಲ್ಕು ಆಪ್ಷನ್ಗಳ ಮೇಲೇನೂ ಕ್ವಶನ್ ಆಗಿದೆ. ಮತ್ತು ನಾವು ಇದಕ್ಕಿಂತ ಹೆಚ್ಚು ನಮಗೆ ಕ್ವಶನ್ ಬೇಕಂತಂದ್ರೆ ಸಿ ಟೆಟ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಬರ್ಮು. ಅಲ್ಲಿನೂ ನಮಗೆ ಜಾಸ್ತಿ ಜಾಸ್ತಿ ಕ್ವಶನ್ ಸಿಗ್ತಾವ ಮತ್ತು ಬೇರೆ ಬೇರೆ ಹೊಸ ಹೊಸ ಶಬ್ದಗಳು ನಮಗೆ ಅಲ್ಲಿ ಕಲಿಯಲಿಕ್ಕೆ ಸಿಗ್ತಾವ. ಇದು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ರೀ. The study of sentence structure of language is syntax ಅಂತ ಕರಿತೀವಿ. ನೆನ್ಪಿಟ್ಟುಕೋರಿ, ವಾಕ್ಯ ರಚನೆಗೆ ಸಂಬಂಧಪಟ್ಟಂತೆ ನಾವು ಏನು ಮಾಡ್ತೀವಿ ರೀ, ಅಲ್ಲಿ ಅಧ್ಯಯನ ಮಾಡ್ತಾ ಬರ್ತೀವಿ. Next, an ability to recognize the functions of stress and intonation to sing to signal the information structure of utterances is a sub skill of dash skill ಅಂತ ಕೇಳೋಣ. ಇದು ಎಂಥ ಸ್ಕಿಲ್ ರೀ? ನೋಡ್ರಿ, ಕ್ವಶನ್ ಸ್ವಲ್ಪ ಗುಂಜೈತಿ, ಆದರೂ ಅಷ್ಟೇ ಸರಳವಾಗೈತಿ. An ability to recognize the functions of stress and uh, intonation to signal the information structure of uh, utterance is a sub skill of dash skill ಅಂತಂದ್ರೆ ಲಿಸ್ನಿಂಗ್ ಆಗ್ತದ. ಭಾಳ ಸಿಂಪಲ್ ಐತ್ರಿ ಕ್ವಶನ. ಈ ಪ್ರಶ್ನೆಯಲ್ಲಿ ಹಲವಾರು ಶಬ್ದಗಳಿಗೆ ನಾವು ಮೊದಲ ಅರ್ಥ ಕಂಡುಕೊಂಡಿರ್ಬೇಕ್ರಿ. ಇಲ್ಲಿಕಂತಂದ್ರೆ ಪಟ್ಟನೆ ಆನ್ಸರ್ ಹಾಕಕ್ಕೆ ಇಲ್ಲಿ ಆಗೋದಿಲ್ಲ. ಫಸ್ಟ್ ನೋಡ್ರಿ, ಇಲ್ಲಿ ಒಂದನೇ ಪ್ರಶ್ನೆ ಏನೈತ್ರಿ ಅಂದ್ರೆ ಒಂದನೇ ಶಬ್ದ ಯಾವ್ದ್ರಿ? Stress, intonation, signal, structure of utterance, ಇವೆಲ್ಲ ಏನು ಅಂದ್ರೆ ಗೊತ್ತಾಯ್ತಂದ್ರೆ ಆಮೇಲೆ ನಮಗೆ ಇದ್ರ ಉತ್ತರವನ್ನು ಹಾಕ್ಲಿಕ್ಕೆ ಬರ್ತದೆ. ಭಾಳ ಸಿಂಪಲ್ ಐತ್ರಿ ಕ್ವಶನ್. ಬಟ್ ನೋಡ್ರಿ, ಸ್ಟ್ರೆಸ್ ಅಂತಂದ್ರೆ ಒತ್ತಡ ಆಗ್ತದ್ರಿ. ಎಂಥದ್ರಿ ಅದು? ಇಂಟೋನೇಷನ್ ಅಂತಕ್ಕಂಥದ್ದು ಏನು ರೀ? ಇಂಟೋನೇಷನ್ ಅಂದ್ರೆ ಬಹಳಷ್ಟು ಅರ್ಥವನ್ನು ಕೊಡ್ತದ್ರಿ. ಅದ್ರಾಗ ಭಾಷಾಶಾಸ್ತ್ರದಲ್ಲಿ ಇಂಟೋನೇಷನ್ಗೆ ಸಂಬಂಧಪಟ್ಟಂತೆ ಸ್ವರ ಮಾದರಿ ಅಂತ ಕರಿತೀವಿ, ಸ್ವರಗಳ ಭೇದ ಅಂತ ಕರಿತೀವಿ, ಬೇರೆ ಬೇರೆ ಆಗಿರ್ತಕ್ಕಂಥ ವರ್ಡ್ಸ್ಗಳನ್ನು ಇಂಟೋನೇಷನ್ಗೆ ಬಳಸ್ತೀವಿ. ಬಟ್ ಇಲ್ಲಿ ಹೆಂಗೆ ಸ್ವರಗಳಿಗೆ ಸಂಬಂಧಪಟ್ಟಂತೆ ಇಂಟೋನೇಟ್ ಹೆಂಗೆ, ಅದನ್ನು ಸಿಗ್ನಲ್ ಎಂಥ ಆ ಸ್ವರಗಳ ಸಿಗ್ನಲ್. ಅನಂತರ structure of structure of utterance ಅಂತಂದ್ರೆ ಉಚ್ಚಾರಣೆಗಳ ರಚನೆ. ಇವು ಎಲ್ಲ ಮಗು ಯಾವ ಸ್ಕಿಲ್ಗಳ ಮೂಲಕ ಇದರ ಒಂದು ಉಪಶಾಖೆ, ಉಪ ಸಬ್ ಸ್ಕಿಲ್ ಅಂತ ಕೇಳ ನಾವು ಉಪಶಾಖೆಯಿಂದ ಹೆಂಗೆ ಕಲಿತದ? ರೀಡಿಂಗ್ ಮೂಲಕ ಕಲಿಯಲಿಕ್ಕೆ ಸಾಧ್ಯ ಏನ್ರಿ? ನೋಡ್ರಿ, ಒಂದು ಭಾಷೆಯಲ್ಲಿ ಒಂದು ಸ್ವರ ಮಾದರಿಯನ್ನಾಗಿರ್ಬೋದು, ಅದರ ಒಂದು ಉಚ್ಚಾರಣೆಯ ರಚನೆಯನ್ನಾಗಿರ್ಬೋದು, ಅನಂತರ ಅದನ್ನು ಸಂಕೇತಗಳನ್ನಾಗಿರ್ಬೋದು, ಮಗು ಕೇವಲ ಓದುವುದರ ಮೂಲಕ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕೇವಲ ಮಾತನಾಡೋದ್ರಿಂದ ಆಗೋದಿಲ್ಲ, ಜಾಸ್ತಿ ಆನಂತರ ರೈಟಿಂಗ್ ಮೂಲಕ ಆಗೋದಿಲ್ಲ, ಬಟ್ ಲಿಸ್ನಿಂಗಿಂದ ಜಾಸ್ತಿ ಆಗ್ತದೆ. ಯಾಕಂತಂದ್ರೆ ಅಲ್ಲಿ ಆ್ಯನ್ ಎಬಿಲಿಟಿ ಟು ರೆಕಗ್ನೈಸ್, ಮಗುವಲ್ಲಿ ರೆಕಗ್ನೈಸ್ ಹೆಂಗೆ ಮಾಡ್ತದೆ ರೀ? ಕೇಳುವಿಕೆ ಮೂಲಕನೇ ರೆಕಗ್ನೈಸ್ ಮಾಡ್ತದೆ. ಬರು ಬರೂನು ನಮಗೆ ಭಾಷಾ ಕೌಶಲ್ಯದಲ್ಲಿ ನಾಲ್ಕು ಆಪ್ಷನ್ ಅಷ್ಟೇ ಇಂಪಾರ್ಟೆಂಟ್ ರೀ. ರೀಡಿಂಗ, ಸ್ಪೀಕಿಂಗ, ಲಿಸ್ನಿಂಗ, ರೈಟಿಂಗ, ಪ್ರತಿಯೊಂದೊಂದು ಸ್ಕಿಲ್ದು ಅದರದ್ದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೆಲಸ ಇರ್ತದಲ್ಲ.
An ability to recognise the function of stress and intonation. ಅಲ್ಲಿ ಇಂಟೋನೇಷನ್ಗಳನ್ನ ಅರ್ಥ ಮಾಡ್ಕೋಬೇಕು ಮಗು, ಸಿಗ್ನಲ್ಗಳನ್ನ ಅರ್ಥ ಮಾಡ್ಕೋಬೇಕು. The information of structure of utterance is a sub skill. ಎದರ ಸಬ್ ಸ್ಕಿಲ್ ಮೂಲಕ ಎಲ್ಲವನ್ನ ತಿಳ್ಕೊತದ್ರಿ ಮಗು ಅಂತಂದ್ರೆ ಲಿಸನಿಂಗ್ ಮೂಲಕ ತಿಳ್ಕೊತದ. ಅಂತಂದ್ರೆ ಮಗು ಇಲ್ಲಿ ಕಲಿಯಾಕತ್ತದ. ಕಲಿಯೋ ಮುಂದೆ ಎರಡೇ ಎರಡು ಸ್ಕಿಲ್ ಉಪಯೋಗ ಆಗ್ತಾವ್ರಿ. ಒಂದು ಲಿಸ್ನಿಂಗ್ ಆಗ್ತದ ಮತ್ತು ರೀಡಿಂಗ್ ಆಗ್ತದ. ಹೇಳಿನಲ್ಲಿ ನಾವು ನಾವು ಜ್ಞಾನವನ್ನು ಪಡ್ಕೊಳಕತ್ತೀವಿ, ಜ್ಞಾನವನ್ನು ಕಲಿಯಾಕತ್ತೀವಿ ಅಂತಂದ್ರೆ ಯಾವುದೇ ಒಂದು ಅದು ಇದೇ ಅಂತಲ್ರಿ, ಬೇಕಾದ ವಿಷಯವನ್ನು ನಾವು ಕಲಿ ಕಲೀಲಾಕತ್ತೀವಿ ಅಂತಂದ್ರೆ ಒಂದು ಕೇಳ್ತೀವಿ, ಇನ್ನೊಂದು ಮತ್ತೆ ಅದನ್ನು ಓದ್ತೀವಿ. ಇದು ನಾವು ಕಲಿಯಾಕತ್ತೀವಿ ಅಂತಕ್ಕಂಥ ಅರ್ಥ. ಇಲ್ಲಿ ನಾವು ವಿಚಾರ ಮಾಡಿದ್ರೆ ಎರಡು ಆಪ್ಷನ್ ಅಂತೂ ಆಟೋಮೆಟಿಕ್ ಕೊಡ ಹಾಕ್ ಎರಡಂತೂ ಆಗೋದಿಲ್ಲ. ಯಾಕಂದ್ರೆ ಎರಡು ಪ್ರೊಡಕ್ಟಿವ್ ಅದಾವ, ಎರಡು ರಿಸೆಪ್ಟಿವ್ ಅಂತೂ ಇದ್ದೇ ಇರ್ತಾವೆ, ಹೌದಲ್ರಿ? ಇನ್ನು ಸ್ಪೀಕಿಂಗ್ ಮತ್ತು ರೈಟಿಂಗ್ ಮೂಲಕ ನಾವು ಕಲ್ತಿರ್ತಕ್ಕಂಥ ಜ್ಞಾನವನ್ನು ಹೊರ ಹಾಕ್ತೀವಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ಜಸ್ಟ್ ಏನ್ರಿ ಇದ್ರಾಗ ಕ್ವಶನ್ ಏನು ಕೇಳೋಣ, ಅಲ್ಲಿರ್ತಕ್ಕಂಥ ಶಬ್ದಗಳ ಅರ್ಥವನ್ನು ನಾವು ನೋಡ್ಕೊಂಡ್ಬಿಟ್ರೆ ನಮಗೆ ಸರಳ ಆಗ್ತಾ ಹೋಗ್ತದೆ. Next question, a set of assumptions related among the themselves dealing with the nature of language and nature of language. ಕ್ಷಮಿಸ್ರಿ, ನಾಮೇ ಓದ್ತೀನಿ ಈ ಕ್ವಶನ್ ನೋಡ್ರಿ, ಇನ್ನೊಮ್ಮೆ ಓದ್ತೀನಿ. A set of assumption related among themselves themselves dealing with the nature of language and nature of language teaching and learning is a. ನೋಡ್ರಿ, ಭಾಳ ಚಂದ ಐತಿ ಕ್ವಶನ. ಇದರ ಅರ್ಥ ಏನ್ರಿ? ಈಗ ಭಾಷೆ, ಭಾಷೆಯ ಸ್ವಭಾವ, ಭಾಷೆಯ ಬೋಧನೆ ಇವೆಲ್ಲ ಕಲಿಕೆಯ ಸ್ವಭಾವದೊಂದಿಗೆ ವ್ಯವಹರಿಸ್ತಾವೆ, ಹೌದ್ರಿ? ಈಗ ಭಾಷೆಯ ಯಾವುದೇ ಡೀಲಿಂಗ್ ಅಂತ ಕ್ವಶನ್ ಪ್ರ ಇದು ಆಗಿತ್ತು ರೀ ಶಬ್ದ ಅಲ್ಲಿ ನೋಡ್ರಿ. ಅ ಸೆಟ್ ಆಫ್ ಅಸಂಪ್ಷನ್ಸ್ ಇವೆಲ್ಲವೂ ಎದರೊಂದಿಗೆ ಕುಡ್ಕೋತಾವ, ಎದರೊಂದಿಗೆ ಸಂಬಂಧಪಡ್ತಾವ? A set of assumption related among themselves dealing with, ಎದರೊಂದಿಗೆ dealing ಮಾಡ್ತಾವ? With the nature of language, ಭಾಷೆಯ ಲಕ್ಷಣಗಳು, ಭಾಷೆಯ ಒಂದು ಲಕ್ಷಣ ಆಗಿರ್ಬೋದು, ಭಾಷೆಯ ರಚನೆ ಆಗಿರಬಹುದು, ತದನಂತರ ಭಾಷೆ ವ್ಯವ ಯಾವ ರೀತಿ ವ್ಯವಹಾರ ಮಾಡ್ತದೆ, ಇವೆಲ್ಲ ಕಂಡು ಬರ್ತಕ್ಕಂಥ ಅಂಶಗಳು ಅಪ್ರೋಚ್ನಲ್ಲಿ ಅಪ್ರೋಚ್ನಲ್ಲಿ ಜಾಸ್ತಿ ಕಂಡು ಬರ್ತಾವೆ. ಟೆಕ್ನಿಕ್ ಆಗೋದಿಲ್ಲ, ಮೆಥಡ್ ಆಗೋದಿಲ್ಲ, ಸ್ಟ್ರಾಟಜಿ ಆಗೋದಿಲ್ಲ. ಒಂದು ಭಾಷೆ ಸ್ವಭಾವ ಮತ್ತು ಭಾಷೆಯ ಬೋಧನೆ ಕಲಿಕೆ ಸ್ವಭಾವದೊಂದಿಗೆ ವ್ಯವಹರಿಸುವಾಗ ತಮ್ಮಲ್ಲೇ ಏನು ಮಾಡ್ತಾವ್ರಿ ಇವು? ಸಂವಾದ ಮಾಡ್ತಾವ. ತಮ್ಮಲ್ಲೇ ಸಂವಾದವನ್ನು ಮಾಡೋ ಮುಂದೆ ಅದು ಯಾವ ರೀತಿ ವ್ಯವಹರಿಸ್ತಾವ ಅಂತಂದ್ರೆ ಅಪ್ರೋಚ್ ಮೂಲಕ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ಸ್ವಲ್ಪ ಇಂಥ ಕ್ವಶನ್ಗಳು ಬೇಕ್ರಿ ಬಿಡಿಸ್ಬೇಕಂತಂದ್ರೆ ನಮ್ಗೆ ಬಿಡಿಸಿ ಬಿಡಿಸಿ ರೂಢಿ ಆಗ್ಬೇಕಲ್ಲ ಮತ್ತೆ. ಎಸ್, ಅಪ್ರೋಚ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರ ಆಗ್ತದ. T B L T T B L T means task based language teaching. ಇದನ್ನು ಸ್ವಲ್ಪ ಬರ್ಕೊಂಡು ಇಟ್ಕೋರಿ, ಮತ್ತು ಮುಂದಿನ ಎಕ್ಸಾಮ್ದಲ್ಲಿ ಹೆಲ್ಪ್ ಆಗ್ತದ. The first stage of the writing process process is, ನೋಡಿರಿ, the first stage of writing process is, first stage ಅಂದ್ರೆ ಬರವಣಿಗೆ ನಾವು ಫಸ್ಟ್ ಸ್ಟೇಜ್ ಎಲ್ಲಿಂದ ಆರಂಭ ಮಾಡ್ತೀವಿ ಅಂತ ಕ್ವಶನ್ ಕೇಳನ್ರಿ. ಜನ್ರೇಟಿಂಗ್ ಐಡಿಯಾಸ್, ನಮ್ಮ ತಲೆಯಲ್ಲಿ ಐಡಿಯಾಸ್ ಜನ್ರೇಟ್ ಆಗಬೇಕು, ಉತ್ಪಾದನೆ ಆಗಬೇಕು. The first stage of writing process is generating ideas. Editing ಮೂಲಕ ಆಗೋದಿಲ್ಲ. ಯಾವುದೇ ಆಪ್ಷನ್ ಇದಕ್ಕೆ ಸಂಬಂಧಪಡಂಗಿಲ್ಲ. ಡೈರೆಕ್ಟ್ ಕ್ವಶನ್ ಐತ್ರಿ, ಆಪ್ಷನ್ ಸಂಖ್ಯೆ ಎರಡು.
ಹಾಂ, ಇದರ ಅಸ ಅಸೆಸ್ಮೆಂಟ್ ಮೇಲೆ ಅಂತಂದ್ರೆ ಒಂದರ ಒಂದು ಕ್ವಶನ್ನ ಫಿಕ್ಸ್ ಕೆಳಗೆ ಕೇಳ್ತಾನೆ. Assessment of performance of student at the end of the academic year. At the end of the academic year ಅಂತಂದ್ರೆ ಕೊನೆಯದಾಗಿ ವರ್ಷಾಂತ್ಯದಲ್ಲಿ. ನೋಡಿರಿ, ಭಾಳ ಚಂದ ಐತಿ question. Assessment of assessment of performance of student at the end of the academic year is known as summative assessment. S A ಅಂತ ಕರಿತೀವಿ, ಎಫ್ ಎ ಅಂತ ಕರಿತೀವಿ. ಹ್ಞೂ ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ, ಹ್ಞೂ ಸಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೆ ಏನ್ರಿ, ಮಗುವಿಗೆ ಒಂದು ನಾವು ನಿರಂತರವಾಗಿ ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆ ಮತ್ತು ಸಹಪಠ್ಯ ಚಟುವಟಿಕೆಗಳೊಂದಿಗೆ ನಾವು ಮೌಲ್ಯಮಾಪನ ಮಾಡ್ತಾ ಹೋದ್ವಿ ಅಂತಂದ್ರೆ ಅದನ್ನು ನಾವು ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಅಂತ ಕರಿತಾ ಬರ್ತೀವಿ. ನಂತರ ಈ ವರ್ಷಾಂತದಲ್ಲಿ ಏನು ಪರೀಕ್ಷೆಯನ್ನು ತೆಗೆದುಕೋತೀವಲ್ಲ ಅದನ್ನು ನಾವು ಸಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಇದಕ್ಕೆ ಲಾಸ್ಟ್ ಅಕಾಡೆಮಿಕ್ ಇಯರ್ ಲಾಸ್ಟ್ ಆಗಿ ತೆಗೆದುಕೊಳ್ಳೋದನ್ನೇ ಸಮೇಟಿವ್ ಅಸೆಸ್ಮೆಂಟ್ ಆಗ್ತದೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಯನ್ನು ಇಲ್ಲಿ ಕೇಳೋಣ. ಈ ರೀತಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೋಡ್ರಿ, ಜಾಸ್ತಿ ಜಾಸ್ತಿ ಕ್ವಶನ್ ಫ್ರೇಮ್ ಆಗೋದು ಟಿ ಎಲ್ ಎಮ್ಗಳ ಮೇಲೆ ಕ್ವಶನ್ ಆಗ್ತವೆ. ಆಮೇಲೆ ಅದನ್ನು ಬಿಟ್ರೆ ಎಲ್ ಎಸ್ ಆರ್ ಡಬ್ಲ್ಯೂ ಮೇಲೆ ಕ್ವಶನ್ ಜಾಸ್ತಿ ಆಗ್ತವೆ. ತದನಂತರ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತಹ ಸ್ಕಿಲ್ಗಳ ಮೇಲೆ ಕ್ವಶನ್ ಆಗ್ತವೆ. ಮತ್ತು ಒಬ್ಬ ಶಿಕ್ಷಕನಾದವನು ಭಾಷೆಯನ್ನು ಯಾವ ರೀತಿ ಬೋಧನೆ ಮಾಡಬೇಕು, ಭಾಷಾ ಧ್ವನಿ ಸುರುಳಿಯನ್ನು ಹೇಗೆ ಉಪಯೋಗ ಮಾಡಿ ಮಕ್ಕಳಿಗೆ ಇಂಗ್ಲೀಷನ್ನು ಬೋಧನೆ ಮಾಡ್ಬೇಕಲ್ರಿ, ಸೇಮ್ ಆ ಒಂದು ಥಿಯರಿಯ ಮೇಲೆ ಕ್ವಶನ್ಗಳಾಗ್ತಾ ಬರ್ತಾವೆ. ಈ ಹಿಂದೆ ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಹಿಂದೆ ಬಿಡಿಸ್ತೀವಿ. ಟೈಮ್ ಸಿಕ್ಕಾಗ ಆ ಒಂದು ತರಗತಿಗಳನ್ನ ನಾವು ನೋಡ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾನು ಕೆಳಗೆ ಲಿಂಕನ್ನು ಕೊಟ್ಟಿರ್ತೀನಿ. ಮತ್ತೆ ಏನು ಮಾಡೋಣ್ರಿ, ಇದೇ ಕ್ವಶನ್ ಪೇಪರ್ ಇನ್ನೊಂದಿಷ್ಟು ಕ್ವಶನ್ ಅದಾವ, ಆ ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡೋಣ. ಇದು ಏನ್ರಿ, ಒಂದರಿಂದ ಮೂವತ್ತು ಕ್ವಶನ್ ಯಾರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರಿತಿರಲ್ಲ ಅವರಿಗೆ ಈ ಕ್ವಶನ್. ನಂತರ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರೆದು ಇಂಗ್ಲೀಷ್ ಬರಿತಿರ್ತಾರಲ್ಲ ಅಲ್ಲಿನೂ ಒಂದಿಷ್ಟು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಇರ್ತಾವ. ಆ ಒಂದು ಪ್ರಶ್ನೆಯನ್ನು ನಾವೇನು ಮಾಡೋಣ್ರಿ, ನೆಕ್ಸ್ಟ್ ಕ್ಲಾಸ್ನಾಗ ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಾ, ಎಲ್ಲಾದರೂ ನೋಡ್ರಿ ಇಂಗ್ಲೀಷ್ ನಮಗೆ ಬೋಧನಾಶಾಸ್ತ್ರ ಬಿಡಿಸ್ಬೇಕಂತಂದ್ರೆ ಮೇನ್ ಆಗಿರ್ತಕ್ಕಂಥದ್ದು ವರ್ಡ್ಸ್, ಶಬ್ದಗಳು ನಮಗೆ ಅರ್ಥ ಆಗ್ತಾ ಬಂದು ಅಂತಂದ್ರೆ ನಾವು ಸಿಂಪಲ್ಲಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಬಹುದು. ನೀವು ಎಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಹೋಗ್ತಿರಲ್ಲ ಅಷ್ಟು ನಿಮಗೆ ಪರ್ಫೆಕ್ಟ್ ಆಗ್ತಾ ಹೋಗ್ತೈತಿ. ಮತ್ತು ನೆಕ್ಸ್ಟ್ ಕ್ಲಾಸ್ನಾಗ ಭೇಟಿ ಆಗೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.